Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಬಡಂಗ ಮತ್ತು ಬೀದಿ ಸೈಡ್ ಚುರುಮುರಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಥರ ಜಿನಿ ಜಿನಿ ಮಳೆಗೆ ಸಾಯಂಕಾಲ ಚಾ ಜೊತೆ ಸ್ನ್ಯಾಕ್ಸಿಗೆ ಏನರ ತಿನ್ಬೇಕು ಅನ್ಸುತ್ತಲ್ರಿ, ಆ ಟೈಮಿಗೆ ಈ ಥರ ಒಂದು ಸಲ ಮಾಡ್ಕೊಂಡು ತಿನ್ನಿರಿ, ಹೆಂಗೆ ಬಂತಂತ ಹೇಳ್ರಿ. ನಾನಿಲ್ಲಿ ಒಂದೆರಡು ಸೇರು ಆಗಷ್ಟು ಬಡಂಗ ಚುರುಮುರಿ ಅಥವಾ ದಪ್ಪ ಚುರುಮುರಿನ ತೊಗೊಂಡಿದ್ದೀನಿ ನೋಡಿರಿ. ಸ್ವಚ್ಛ ಮಾಡಿ ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸಾಸಿವೆ ಚಟಪಟ ಅಂದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಕೊಂಬಿಟ್ಟು ತೊಗೊಂಡಿದ್ದೆ ನಾನು. ಯಾವುದೇ ಥರನಾಗಿ ಸಿಪ್ಪೆ ತೆಗ್ದಿಲ್ಲ. ಬಡಂಗಕ್ಕೆ ಸಿಪ್ಪೆ ತೆಗೆದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಇದೇ ಥರ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೇಕು ನೋಡಿರಿ. ಈ ಮಳೆಗೆ ಚಹಾ ಜೊತೆ ಸ್ನ್ಯಾಕ್ಸ ಬೇಕಾ ಬೇಕಾ, ಆದ್ದರಿಂದ ಹಿಂಗೆ ಮಾಡ್ಕೊಂಡು ತಿನ್ನಿರಿ. ನೋಡ್ತಾ ಇರ್ಬೋದಲ್ಲ, ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗಷ್ಟು ಶೇಂಗಾನ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಆಗಷ್ಟು ಪುಟಾಣಿನ ಹಾಕ್ಕೊಂಡಿನಿ. ಪುಟಾಣಿ ಮತ್ತು ಶೇಂಗಾ ಕ್ರಿಸ್ಪಿ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಶೇಂಗಾ ಮತ್ತು ಪುಟಾಣಿ ಕ್ರಿಸ್ಪಿ ಆದಮೇಲೆ ನಾನಿಲ್ಲಿ ಎಂಟರಿಂದ ಹತ್ತು ಎಲೆ ಕರಿಬೇವನ್ನ ಹಾಕೊಳ್ಳತ್ತೀನಿ ನೋಡಿರಿ. ಕರಿಬೇವು ಹಾಕೋದ್ರಿಂದ ಬಡಂಗದ ಘಮ ಇನ್ನೂ ಹೆಚ್ಚಾಗುತ್ತೆ. ನೋಡ್ತಾ ಇರ್ಬೋದಲ್ಲ ನೀವು, ಈ ಥರ ಕೈಯಾಡ್ಸ್ಕೊತ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ಯಾರ್ಯಾರು ಚೋಡ ಮತ್ತು ಚ ಬಡಂಗ ತಿನ್ನಲ್ಲ ಅಂತಾರೆ ನೋಡಿರಿ, ಈ ಥರ ಒಂದು ಸಲ ಟ್ರೈ ಟ್ರೈ ಮಾಡಿರಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ನಿಮ್ಗೆ ಉಳಿಸೋದಿಲ್ಲ. ನೋಡ್ತಾ ಇರ್ಬೋದಲ್ಲ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗಷ್ಟು ನಾನು ಅರಿಶಿನ ಮತ್ತು ಒನ್ ಟೇಬಲ್ ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಉಪ್ಪು ಮತ್ತು ಖಾರ ನಿಮಗೆ ಹೆಂಗೆ ಟೇಸ್ಟ್ ಬರುತ್ತೋ ಹಂಗೆ ಹಾಕ್ಕೋಬೋದು ನೋಡಿರಿ. ನಾನು ತಿನ್ನಲ್ಲ ಅನ್ನೋರು ಕೂಡ ಈ ಥರ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ನೋಡ್ತಾ ಇರ್ಬೋದಲ್ಲ ಎಷ್ಟು ಈಸಿಯಾಗಿದೆ. ನಾನಿಲ್ಲಿ ಚುರುಮುರಿಗೆ ಒಗ್ಗರಣೆನ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಚೆನ್ನಾಗಿ ಸ್ವಲ್ಪ ಬಿಸಿ ಇರುವಾಗ ಸ್ಪೂನಿಲೇ ಮಾಡಿ ಉಳಿದಿದ್ದೆಲ್ಲ ಚೆನ್ನಾಗಿ ಕೈಲೇನ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಕೈಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಚುರುಮುರಿ ಮಿಕ್ಸ್ ಆಗ್ತಾವೆ.
ನಾನಿಲ್ಲಿ ಬಾಣಲೆಯಲ್ಲಿ ಸ್ವಲ್ಪ ಚುಮ್ಮರಿನ ಹಾಕಿ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ, ಸ್ವಲ್ಪ ಬಿಸಿ ಇದ್ದಾಗ ಅಷ್ಟು ಸ್ಪೂನಿಲೆ ಆಮೇಲೆ ಕೈಲೇನ ಮಾಡ್ಕೋಬೇಕು ನೋಡ್ರಿ. ಕೈಲೇನ ಮಾಡ್ಕೊಂಡ್ರಣ ಇಷ್ಟು ಚೆನ್ನಾಗಿ ಬರ್ತಾವೆ. ನೋಡ್ತಾ ಇರ್ಬೋದಲ್ಲ ಬಡಂಗ ನೀವು ಯಾವ ರೀತಿ ಬಂದಿದೆ ಅಂತ. ಈ ಥರ ಮಾಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನಾನಿಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗಷ್ಟು ಸಕ್ಕರೆ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನ್ ಆಗಷ್ಟು ಪುಟಾಣಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ ನೋಡಿರಿ. ನೀವು ಎರಡೂ ಹಾಕ್ಕೊಳ್ಳೋದು ಮರೆಯೋಕೆ ಹೋಗಬೇಡ್ರಿ. ಇವು ಬಡಂಗಕ್ಕೆ ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ನೋಡು. ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಬಡಂಗನ ನಾವು ಒಂದು ಚೀಟ್ ಕಟ್ಟಿ ತಿನ್ಕೊಂಡು ಅಡ್ಡಾಡ್ತಿದ್ದೀವಿ ನೋಡಿರಿ. ಅದೇ ಥರ ನಮ್ಮ ಮಕ್ಕಳಿಗೆ ಚೀಟ್ನಾಗ ಹಾಕ್ಕೊಡ್ರಿ, ಅವರು ಓಲ್ಡ್ ಮೆಮೊರೀಸ್ನ ನೆನಪು ಮಾಡಿಕೊಂಡು ಇಷ್ಟಪಡ್ತಾರೆ ನೋಡಿರಿ. ನೋಡ್ತಾ ಇರ್ಬೋದಲ್ಲ, ನಾನಿಲ್ಲಿ ಇನ್ನೊಂದು ಥರನಾಗಿ ಚುರುಮುರಿನ ಮಾಡಿ ತೋರಿಸ್ತಾ ಇದ್ದೀನಿ, ಬೀದಿ ಬದಿ ಯಾವ ರೀತಿ ಮಾಡ್ತಾರೆ ಅಂತ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನ ಟೊಮ್ಯಾಟೊ ಮತ್ತು ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಒಂದು ಟೇಬಲ್ ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ, ನಿಮ್ಮ ರುಚಿಗೆ ತಕ್ಕಂಗೆ ಉಪ್ಪು ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕರಿಬೇವು ಕೊತ್ತಂಬರಿ, ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನಿಮ್ಗೇನಾರ ಚೂಡ ತಿಂದು ಬೇಜಾರಾಗಿದ್ರೆ, ಇಲ್ಲ ಚೂಡ ಮಾಡೋಕೆ ಬೇಜಾರಾಗಿದ್ರೆ ಈ ಸ ಈ ಥರ ಬೀದಿ ಬದಿ ಚುರುಮುರಿನ ಮಾಡ್ತಾರಲ್ರಿ, ಆ ಥರ ಒಂದು ಸಲ ಟ್ರೈ ಮಾಡ್ಕೊರಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಲ್ಲ ಮಿಕ್ಸಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪನೇ ಸ್ವಲ್ಪ ಚಾಟ್ ಮಸಾಲೆನ ಹಾಕ್ಕೊಳತ್ತೀನಿ ನೋಡಿರಿ. ನಿಮ್ಮ ಹತ್ರ ಚಾಟ್ ಮಸಾಲೆ ಇಲ್ಲಂದ್ರೆ ನೀವು ಲಿಂಬೆ ಹಣ್ಣಾದರೂ ಹಿಂಡ್ಕೋಬೋದು ನೋಡಿರಿ. ನೋಡ್ತಾ ಇರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. Thank you for watching.